ಕಾಫಿ ಬಟ್ಟಲೆಂದೇ ಪ್ರಸಿದ್ಧ ಕೊಡಗು ಹಾಗೂ ಚಿಕ್ಕಮಗಳೂರಿನಲ್ಲಿ ಈ ಬಾರಿ ಕಾಫಿ ಬೆಳೆಗಾರರ ಮುಖದಲ್ಲಿ ಸಂತಸವಿಲ್ಲ. ಹೊಸ ವರ್ಷದ ಆರಂಭದಲ್ಲೇ ಕಾಫಿ ಬೆಳೆಯುವವರಿಗೆ ಅನಿರೀಕ್ಷಿತ ಆಘಾತವೊಂದು ಎದುರಾಗಿದ್ದು, ಬೆಳೆಗಾರರು ತತ್ತರಿಸಿ ಹೋಗಿದ್ದಾರೆ. ವರ್ಷಾರಂಭದಲ್ಲೇ ಈ ಆಘಾತವನ್ನು ನೀಡಿದ್ದು ಮಳೆ ಕೊರತೆ ಮತ್ತು ಅಕಾಲಿಕ ಮಳೆ. ಕಾಫಿ ಹಣ್ಣು ಕೊಯ್ಲು ಸಾಧ್ಯವಾಗದೆ ಒಂದೆಡೆ ಬೆಳೆಗಾರರು ಪರದಾಡಿದರೆ, ಮತ್ತೊಂದೆಡೆ ಕೊಯ್ದಿರುವ ಹಣ್ಣು ಒಣಗಿಸಲು ಸಾಧ್ಯವಾಗದೆ ರೋಸಿ ಹೋಗಿದ್ದಾರೆ. ತೋಟದಲ್ಲಿ ಹಣ್ಣಾದ ಕಾಫಿ ಬೀಜಗಳು ಉದುರಿ ಬಿದ್ದಿದ್ರೆ ಒಣಗಲು ಇಟ್ಟಿದ್ದ ಕಾಫಿ ಬೀಜಗಳು ಕೊಳೆಯುತ್ತಿವೆ. ಕೊಡಗಿನ ನಾಲ್ಕು ನಾಡು ಮಾತ್ರವಲ್ಲ, ಜಿಲ್ಲೆಯಾದ್ಯಂತ ಪದೇ ಪದೇ ಸುರಿಯುತ್ತಿರುವ ಮಳೆಯಿಂದ ಬೆಳೆಗಾರರು ಅತ್ತ ಕೊಯ್ಲು ಮಾಡಲಾಗದೆ, ಇತ್ತ ಕೊಯ್ಲು ಮಾಡಿದ ಕಾಫಿಯನ್ನು ಒಣಗಿಸಲಾರದೆ ಇಕ್ಕಟ್ಟಿನಲ್ಲಿ ಸಿಲುಕಿದ್ದಾರೆ. ಮಾರುಕಟ್ಟೆಯಲ್ಲಿ ಕಾಫಿ ಬೆಲೆ ಏರಿಕೆಯಾಗಿದ್ದರೂ ಅದರ ಲಾಭ ಪಡೆಯಲಾಗದ ಪರಿಸ್ಥಿತಿ ಇಲ್ಲಿನ ಬೆಳೆಗಾರರದ್ದು.
ಕಾಫಿ ಕೊಯ್ಯೋದಕ್ಕೆ ಆಗ್ತಾಯಿಲ್ಲ. ಈಗಾಗಲೇ ಅರ್ಧ ಕಾಫಿ ಗಿಡದಲ್ಲಿದೆ, ಅರ್ಧ ಕಾಫಿ ನೆಲದಲ್ಲಿದೆ. ಈಗ ಅಲ್ಪ ಸ್ವಲ್ಪ ಕಾಫಿ ಕುಯ್ದಿದ್ದನ್ನು ಕಡಕ್ಕೆ ತಂದು ಹಾಕಿದರೆ ಅದು ಕ್ವಾಲಿಟಿ ಎಲ್ಲ ಹಾಳಾಗೋಗಿದೆ. ಈಗಾಗಲೇ ಮಳೆಯಲ್ಲಿ ಅದು ಒಂದು ಮೊಗ್ಗು ಬಂದಿದೆ, ಮತ್ತು ಅದು ಕ್ವಾಲಿಟಿ ಇದು ಹಾಳಾಗಿ ಬ್ಲ್ಯಾಕ್ಸ್ ಇದಕ್ಕೆ ಹೋಗುತ್ತೆ, ಅದು ಅದು ಕಪ್ಪು ಬಣ್ಣಕ್ಕೆ ತಿರ್ಗ ತಿರುಗುತ್ತೆ. ಹಾಗಾಗಿ ನಮಗೆ ಒಂದು ಐವತ್ತು ಪರ್ಸೆಂಟು ಬೆಲೆ ಇರು ಏನು ಈಗ ಬೆಲೆ ಇದೆ, ಆ ಬೆಲೆಕ್ಕಿಂತ ಐವತ್ತು ಪರ್ಸೆಂಟು ಕಡಿಮೆ ಕೇಳ್ತಾರೆ. ಹಾಗಾಗಿ ಕಾಫಿ ಗುಣಮಟ್ಟ ಆದಷ್ಟು ನಮಗೆ ತುಂಬ ಸಮ ಸಮಸ್ಯೆ ಆಗಿದೆ.
ಕೊಳ್ತಿದೆ, ನಾವು ಬಿಡ್ಸೋಕ್ಕಾಗಲಿಲ್ವಾ, ಹಾಗೆ ಬ- ಬಚ್ಚಿಟ್ಟು ಕೊಳ್ತೋಯ್ತು. ಗಿಡದಲ್ಲೆಲ್ಲ ಈ ಥರ ಉದುರಿದೆ ನೋಡಿ, ಇಲ್ಲಿ ಎಲ್ಲ ಗಿಡದಿಂದ ಡ್ರಾಪ್ ಆಗಿದೆ. ಈ ಬಿಡಿಸಿದೆ ಕ್ವಾಲಿಟಿ ಸಿಕ್ಕಲ್ಲ, ಬಿಡಿಸಿ ಒಣಗಿಸ್ಬೋದು.
ಕ್ವಾಲಿಟಿ ಸಿಗಲ್ಲ ನಿಮಗೆ ಆಲ್ಟರ್ನೇಟಿವ್.
ಒಣಗುತ್ತೆ, ಇನ್ನೂ ಎಂಟು ದಿವಸ ಬೇಕೋ ಒಂದು ತಿಂಗಳು ಬೇಕಾಗಿದೆ, ಹೆಂಗೆ ಒಣಗುತ್ತೆ? ದಿವಸ ಮೋಡನೇ ಆದರೆ ಎಲ್ಲಿಂದ ಒಣಗುತ್ತೆ ನೋಡೋಣ ಹೇಳಿ.
ರಾಜ್ಯದಲ್ಲಿ ಎರಡು ಪಾಯಿಂಟ್ ನಾಲ್ಕು ಆರು ಲಕ್ಷ ಎಕರೆಯಲ್ಲಿ ಕಾಫಿ ಬೆಳೆ ಇದೆ. ದೇಶದಲ್ಲಿರುವ ಒಟ್ಟು ಬೆಳೆಯಲ್ಲಿ ಶೇಕಡ ಐವತ್ತ ಒಂದರಷ್ಟು ಬೆಳೆ Karnataka ದಲ್ಲೇ ಇದೆ. ಕೊಡಗು ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಒಂದು ಪಾಯಿಂಟ್ ಏಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ, ಚಿಕ್ಕಮಗಳೂರಿನಲ್ಲಿ ತೊಂಬತ್ತ ಏಳು ಸಾವಿರದ ಐನೂರ ಎಂಬತ್ತ ಎರಡು ಹೆಕ್ಟೇರ್ ಪ್ರದೇಶದಲ್ಲಿ, ಹಾಸನದಲ್ಲಿ ನಲವತ್ತ ಒಂದು ಸಾವಿರದ ಇನ್ನೂರ ನಲವತ್ತ ಏಳು ಹೆಕ್ಟೇರ್ ಪ್ರದೇಶದಲ್ಲಿ ಕಾಫಿ ಬೆಳೆಯಲಾಗಿತ್ತು. ಕೊಡಗಿನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಮೂರರಲ್ಲಿ ಒಂದು ಲಕ್ಷದ ಇಪ್ಪತ್ತ ಎಂಟು ಸಾವಿರದ ಏಳ್ನೂರ ಇಪ್ಪತ್ತು ಮೆಟ್ರಿಕ್ ಟನ್, ಚಿಕ್ಕಮಗಳೂರಿನಲ್ಲಿ ಎಂಬತ್ತ ಎರಡು ಸಾವಿರದ ನಾಲ್ನೂರ ಐವತ್ತು ಮೆಟ್ರಿಕ್ ಟನ್, ಹಾಸನದಲ್ಲಿ ಮೂವತ್ತ ಆರು ಸಾವಿರದ ಎಂಟುನೂರ ಐವತ್ತು ಮೆಟ್ರಿಕ್ ಟನ್ ಕಾಫಿ ಉತ್ಪಾದನೆಯಾಗಿತ್ತು. ಆದರೆ ಸದ್ಯದ ಪರಿಸ್ಥಿತಿ ಹಾಗಿಲ್ಲ. ಸದ್ಯ ಮಳೆಯ ಕಾರಣ ಕಾಫಿ ತೋಟದಲ್ಲಿ ಒಮ್ಮೆ ಅಡ್ಡಾಡಿದರೆ ಸಾಕು, ಪೂರ್ತಿ ತೋಟದಲ್ಲಿ ಕಾಫಿ ಹಣ್ಣುಗಳು ಉದುರಿ ಬಿದ್ದಿರುವುದು ಕಾಣಿಸುತ್ತದೆ. ಪ್ರತಿದಿನ ಟಾರ್ಪಾಲಿನ್ಗಳನ್ನು ಬಳಸಿ ಕಾಫಿ ಒದ್ದೆಯಾಗದಂತೆ ನೋಡಿಕೊಳ್ಳುವುದೇ ಕೆಲಸವಾಗಿ ಬಿಟ್ಟಿದೆ.
ಬೆಳೆಗಾರರು ಹೆಚ್ಚಿನ ಮುತುವರ್ಜಿ ತಗೊಂಡು ಆ ಇವನ್ನ ಯಾರು ನಮ್ಮ ಲೇಬರ್ಸ್ನವ್ರನ್ನೆಲ್ಲ ಅಲ್ಲಿಗೆ ಬಿಟ್ಟು ಅವ್ರಿಗೆ ನಾವು ಅವ್ರಿಗೆ ಸ್ವಲ್ಪ ಜಾಸ್ತಿ ಮೋಟಿವೇಟ್ ಮಾಡಿ ಬರೀ ಹಣ್ಣನ್ನು ಸಹ ಕುಯ್ಬೇಕಾಗಿ ಕುಯ್ದು ಅದನ್ನು ಹಾರ್ವೆಸ್ಟ್ ಮಾಡಿ ನಾವು ಪ್ರೊಸೆಸ್ ಮಾಡಿದ್ರೆ ಅಲ್ಲಿ ಒಳ್ಳೆಯದು. ಯಾಕಂದ್ರೆ ಫ್ಯೂಚರ್ ಲಾಸಸ್ನ ಕಮ್ಮಿ ಹೋಗುತ್ತೆ. ಏನು ಅದೇನು ಹಣ್ಣು ಆಗಿಲ್ಲ ಇರುವಂಥದ್ದು ಕಾಯಿ ಏನಿದೆ ಅದನ್ನು ಬೇಕಾದ್ರೆ ಕ್ರಮೇಣ ಹಾರ್ವೆಸ್ಟ್ ಮಾಡ್ಕೊಳ್ಳೋಕ್ಕೆ ಅನುಕೂಲ. ಯಾಕಂದರೆ ಈಗ ಪಾರ್ಚ್ಮೆಂಟ್ಗೆ ಒಳ್ಳೆ ಬೆಲೆ ಉಂಟು. ಯಾಕಂದ್ರೆ ಅದನ್ನು ಅರೇಬಿಕಾದಲ್ಲಿ ಎಸ್ಪೆಷಲಿ ಜನ ಹೋಗೋದು, ಬೆಳೆಗಾರರು ಮುತುವರ್ಜಿ ಕೊಡೋದು ಪಾರ್ಚ್ಮೆಂಟ್ಗೆ. ಅದಕ್ಕೆ ಆ ನಿಟ್ಟಿನಲ್ಲಿ ಸಹ ಈ ಈ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ.
ಈ ವರ್ಷದ ಇಳುವರಿಯ ಜೊತೆಗೆ ಮುಂದಿನ ವರ್ಷದ ಇಳುವರಿಯ ಮೇಲೂ ಮಳೆ ಮತ್ತು ಮೋಡ ಪರಿಣಾಮ ಬೀರಲಿದೆ. ಕಾಫಿ ಗಿಡದಲ್ಲಿ ಹೂಗಳಿದ್ದು ಕೊಯ್ಲು ಮಾಡಲು ಕೂಡ ತೊಡಕಾಗಲಿದೆ ಎಂಬ ಚಿಂತೆ ಬೆಳೆಗಾರರದ್ದು.